ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಬ್ಲಾಗ್ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ ಗೊತ್ತಾಗಿರುತ್ತೆ ನಿಮ್ಗೆ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿ. ಸೊ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾರ ಅಂತ ಮತ್ತೊಂದು ವಿಡಿಯೋ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅವ್ರ ಕಡೆಯಿಂದ. ಸೊ ನನಗೆ ಗೊತ್ತು, ಸುಮಾರು ಜನ ಎನ್ಕ್ವೈರಿ ಮಾಡಿದ್ದೀರಾ ಶಾಪ್ಗೆ ಹೋಗಿ, ಶ್ವೇತಾ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ. ಖಂಡಿತ ಹೊಸ ಸ್ಟಾಕ್ ಬಂದಾಗ ನಿಮಗೋಸ್ಕರ ನಾನು ಮತ್ತು ಶ್ವೇತಾ ಖಂಡಿತ ನಿಮಗೆ ವಿಡಿಯೋ ಹಾಕೋದಕ್ಕೆ ನಾವು ಕಾಯ್ತಾ ಇರ್ತೀವಿ. ಸೊ ಹೊಸ ಸ್ಟಾಕ್ ಮತ್ತೆ ಬಂದಿದೆ. ಸೊ ಯಾವುದೆಲ್ಲ ಸೈಜ್ ತಂದಿದ್ದಾರೆ, ಏನೆಲ್ಲ ಡ್ರೆಸ್ ತಂದಿದ್ದಾರೆ, ಯಾವ್ಯಾವ ಸೈಜ್ ತಂದಿದ್ದಾರೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅಲ್ಲಿ ಹೋದಾಗ ನಾನು ನಿಮಗೆ ಯಾವ್ಯಾವ ಸೈಜ್ ಇದೆ, ಯಾವ ಥರ ಕ್ಲಾತ್ ಇದೆ ಎಲ್ಲನೂ ಕೂಡ ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಯಾಕೆಂದರೆ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ಬಟ್ ನಾನು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋದೇನು, ಸಣ್ಣದೊಂದು ಲೈಕ್ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಯಾಕೆಂದರೆ ನನ್ನ ವೀಡಿಯೋಸ್ಗಳು ನಿಮಗೆ ಏನಾದ್ರು ಮೋಟಿವೇಶನ್ ಅನ್ನಿಸ್ತಾ ಇದ್ದರೆ, ಅಥವಾ ಪರವಾಗಿಲ್ಲ ಇವ್ರ ವಿಡಿಯೋಯಿಂದ ಸ್ವಲ್ಪನಾದರೂ ನಮ್ಗೆ ಹೆಲ್ಪ್ ಆಗ್ತಾ ಇದೆ ಅಂತ ಅನ್ನಿಸ್ತಿದ್ರೆ ಖಂಡಿತ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದ್ರಲ್ಲಿ ತೊಂದರೆ ಇಲ್ಲ ಅಲ್ವಾ? ಇನ್ನೊಂದೇನು ಅಂತಂದರೆ ಕಮೆಂಟ್ ಮಾಡೋದ್ರಲ್ಲಿ ತೊಂದರೆ ಇಲ್ಲ ಅಲ್ವಾ? ಸೊ ನೀವುಗಳು ಕಮೆಂಟ್ ಮಾಡೋದ್ರಿಂದ ನಮಗೂ ಹೆಚ್ಚು ಹೆಚ್ಚು ಮೋಟಿವೇಶನ್ ಸಿಗುತ್ತೆ. ನಾವು ಕೂಡ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಕೊಡಬೇಕು ಅನ್ನೋ ಒಂದು ಥಾಟ್ ನಮ್ಮ ಮೈಂಡಲ್ಲೂ ಬರ್ತಾ ಇರುತ್ತೆ. ಸೊ ಸುಮಾರಷ್ಟು ಜನ ನೋಡ್ತೀರಾ, ಬಟ್ ಲೈಕ್ ಕೊಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಹಾಗೆ ನೋಡ್ಬಿಡ್ತೀರಾ. ಸೊ ಹೇಳೋದೇನು ಅಂತ ಅಂದರೆ, ನೀವುಗಳು ಬೆಳೆಸಿದಾಗ ಮಾತ್ರ ನಮ್ಮಂಥ ಯೂಟ್ಯೂಬರ್ಗಳು ಬೆಳೆಯೋದಕ್ಕೆ ಸಾಧ್ಯ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ತಡ ಮಾಡೋದು ಬೇಡ, ಬ್ಲಾಗ್ನ ಶುರು ಮಾಡೋಣ. ಈಗ ತಾನೇ ಹೊರಡ್ತಾ ಇದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಬನ್ನಿ ಹೋಗೋಣ ಒಳಗಡೆ, ಏನೇನೆಲ್ಲ ಕಲೆಕ್ಷನ್ ಇದೆ, ಯಾವ್ಯಾವ ಸೈಜಲ್ಲಿ ಕಲೆಕ್ಷನ್ಗಳನ್ನ ತೊಗೊಂಬಂದಿದ್ದಾರೆ ಈ ಸಲ ಅಂತ ನೋಡೋಣ. ಇನ್ನು ಶಾಪ್ ಲೊಕೇಶನ್ ಬಂದು ನಿಮಗೆ ಹೇಳೇ ಇದ್ದೀನಿ, ಪ್ರತಿ ವಿಡಿಯೋನಲ್ಲೂ ಹೇಳ್ತಾ ಇರ್ತೀನಿ. ಮಹಾವೀರ ರಸ್ತೆ, ಮಸೀದಿ ಕಾಂಪ್ಲೆಕ್ಸ್, ಫಸ್ಟ್ ಫ್ಲೋರ್, ಗುಬ್ಬಿ. ಸೊ ಇನ್ನೂ ಗೊತ್ತಾಗಲಿಲ್ಲ ಅಡ್ರೆಸ್ಸು ಅಂದರೆ ವೀರಶೈವ ಬ್ಯಾಂಕ್ ಇದೆಯಲ್ಲ, ಅದು ಆಪೋಸಿಟ್ಟೇ ಸ್ಟೆಪ್ಸ್ಗಳಿದ್ದಾವೆ, ಫಸ್ಟ್ ಫ್ಲೋರಲ್ಲೇ ಇರೋವಂಥದ್ದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಅವರು ಕೂಡ ನಮಗೋಸ್ಕರನೇ ವೆಯ್ಟಿಂಗು. ಸೊ ನನ್ನ ಫ್ರೆಂಡ್ ಕೂಡ ಬಂದಿದ್ದರು ಬಟ್ಟೆ ಪರ್ಚೇಸ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು. ಸೊ ಈ ಸಲನೂ ಕೂಡ 3 to 6XLವರೆಗೂ ಬಹಳಷ್ಟು ಕಲೆಕ್ಷನ್ನ ತೊಗೊಂಬಂದಿದ್ದಾರೆ. ತುಂಬ ರಿಕ್ವೆಸ್ಟ್ ಇತ್ತು ಅನ್ನೋ ಕಾರಣಕ್ಕೆ 3 ಟು
ಹಲೋ ಶ್ವೇತಾ.
ಹೇಗಿದ್ದೀರಾ?
ಓ ಸೂಪರ್ ಶ್ವೇತಾ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಪ್ಪ. ತುಂಬಾ ದಿನಗಳಿಂದ ವೇಟ್ ಮಾಡ್ತಾ ಇರೋ ಅಂಥ ವಿಡಿಯೋ.
ವೇಟ್ ಮಾಡ್ತಾ ಇದ್ರು ಕಸ್ಟಮರ್ಸ್ ಎಲ್ಲ.
ಸುಮಾರಷ್ಟು ಜನ ಬಂದು ಎನ್ಕ್ವೈರಿ ಮಾಡಿ ಮಾಡಿ ಶ್ವೇತಾ ಮೇಡಮ್ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ ಕೇಳಿ ಕೇಳಿ ಹೋಗಿದ್ದೀರಾ.
ಹೌದು.
ಸುಮಾರಷ್ಟು ಜನ ನನ್ನನ್ನು ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದೀರಾ. ಫೈನಲಿ ಇವತ್ತು ಮತ್ತೆ ಹೊಸ ಸ್ಟಾಕ್ ಬಂದಿದೆ, ಹಾಗಾಗಿ ವಿಡಿಯೋನ ತಗೋತಾ ಇದ್ದೀವಿ. ಏನೇನೆಲ್ಲ ಸೈಜ್ ಇದೆ, ಏನೇನೆಲ್ಲ ಕ್ಲಾತ್ ಇದೆ
ಶ್ವೇತಾ, 3 to 6 ವರ್ಗೂ ತರ್ಸಿದೀವಿ. ಆಮೇಲೆ M to XXL ವರ್ಗೂ ಬಂದಿದೆ.
ಹಾಂ ತೋರಿಸ್ತೀರಾ?
ಒಂದೊಂದಾಗಿ ತೋರಿಸ್ತೀನಿ ನಿಮ್ಗೆ.
ಈ ಸಲ ಯಾವ್ಯಾವ size? M to
M to XXL ವರ್ಗೂ ಇದೆ.
ಹಾಂ
ಆಮೇಲೆ 6 ವರ್ಗೂ, ಅಲ್ಲ 3 to 6 ವರ್ಗೂ, 6 ವರ್ಗೂ ಡಿಮ್ಯಾಂಡ್ ಜಾಸ್ತಿ ಇದೆ.
ಅಂದರೆ 3XL ಇಂದ 6XL ವರೆಗೂ ಡಿಮ್ಯಾಂಡ್ ಜಾಸ್ತಿ ಇದೆ. ಅದಕ್ಕೋಸ್ಕರ ಅವರ ಏನು ಬೇಡಿಕೆ ಇದೆ ಅವರಿಗೆ ಜಾಸ್ತಿ ತೊಗೊಂಬಂದಿದ್ದಾರೆ. ಸೊ
ಆಮೇಲೆ ಶ್ವೇತಾ, ಪ್ಯಾಡೆಡ್ ಬ್ರಾನು ಇದು ಮಾಡಿ.
ಹಾಂ ಇನ್ನರ್ ವೇರ್ಸು ಬಂದಿದ್ದಾವೆ ಈ ಸಲ, ಅದನ್ನು ಕೂಡ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಬಟ್ಟೆಗಳು ಬೇಕು ಅಂತ, ಸೊ ಯಾವುದಾದ್ರೂ ಡ್ರೆಸ್ಗಳು ಇಷ್ಟ ಆದರೆ ಖಂಡಿತ ಸ್ಕ್ರೀನ್ಶಾಟ್ ತೆಗೆದು ತಕ್ಷಣ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಎತ್ತಿಡ್ತಾರೆ. ಅದರಲ್ಲೂ ಅಡ್ವಾನ್ಸ್ ಹಾಕಿ ಹೇಳಿದ್ರೆ ಎತ್ತಿಡ್ತಾರೆ. ಸುಮ್ಮನೆ ಅಡ್ವಾನ್ಸ್ ಹಾಕ್ದಲ್ಲೇ ಎತ್ತಿಡಿ ಎತ್ತಿಡಿ ಅಂದರೆ ಖಂಡಿತ ಡ್ರೆಸ್ಗಳು ನಿಮಗೆ ಸಿಗೋದಿಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸೊ ಯಾವ್ಯಾವ ಕಲೆಕ್ಷನ್ ಇದೆ ನಿಮಗೋಸ್ಕರ ನೋಡೋಣ. ಕಲೆಕ್ಷನ್ನು ದಯವಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. 3XL ಅವ್ರಿಗಂತೂ ಬೆಸ್ಟ್ ಕಲೆಕ್ಷನ್ ತಂದಿದ್ದಾರೆ, ಜೊತೆಗೆ ಇನ್ನರ್ಸು ಕೂಡ ತೊಗೊಂಬಂದಿದ್ದಾರೆ.
ಪ್ಯಾಡೆಡ್.
ಹಾಂ, ಶ್ವೇತಾ ಅವ್ರ ಶಾಪ್ ಅಂದರೆ ಹೊಸದೇನಲ್ಲ, ಸುಮಾರು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ಟೆಗಳ ಕಲೆಕ್ಷನ್ ನೋಡ್ತಾ ಇದ್ದೀರಾ ಪ್ರತಿದಿನ. ಈ ವಿಡಿಯೋಗಂತೂ ಭಾಳ ಜನ ವೆಯ್ಟ್ ಮಾಡ್ತಾ ಇದ್ರಿ. ಸ್ಟಾರ್ಟ್ ಮಾಡೋಣ?
ಓಕೆ ಶ್ವೇತಾ.
ಹಾಂ, ಸ್ಟಾರ್ಟ್ ಮಾಡೋಣಪ್ಪ. ಸೊ ಈ ಸಲ ಯಾವ್ಯಾವ ಕ್ಲಾತ್ ತಂದಿದ್ದೀರಾ ಶ್ವೇತಾ?
ಶ್ವೇತಾ, ಎಲ್ಲ ಕಾಟನ್ ಶ್ವೇತಾ, ಯಾವ್ದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಯಾವ್ದು ತಗೊಂಡಿಲ್ಲ, ಬರೀ ಕಾಟನ್ ಜಾಸ್ತಿ ಡಿಮ್ಯಾಂಡ್ ಇತ್ತು, ಹಂಗಾಗಿ ಇದು ಕಾಟನ್ ತಗೊಂಡ್ಬಂದು.
ಕಾಟನು ತುಂಬ ಡಿಮ್ಯಾಂಡ್ ಇದೆ ಕಾಟನ್ಗೆ. ಹಾಂ, ಇದು ಏನು ಸೈಜು ಶ್ವೇತಾ?
ಇದು M to XXL ವರ್ಗು ಶ್ವೇತಾ.
ಆ್ಯಕ್ಚುಲಿ ನಾವಿಲ್ಲಿ ರೇಟ್ನ ಮೆನ್ಷನ್ ಮಾಡ್ತಾ ಇಲ್ಲ, ಪ್ರತಿ ವಿಡಿಯೋನಲ್ಲೂ ಕೂಡ ನಾವು ರೇಟ್ ಹೇಳ್ತಾ ಇದ್ವಿ. ಯಾಕೆ ಅಂದರೆ ರೇಟ್ ಹೇಳಿದ್ರೆ ಇಲ್ಲಿ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ, ಹಾಗಾಗಿ ನಾವು ರೇಟ್ನ ಮೆನ್ಷನ್ ಮಾಡ್ತಾ ಇಲ್ಲ. ಬಟ್ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಖಂಡಿತ ರೀಸನಬಲ್ ರೇಟ್ಗೆ ಕೊಡೋದು. ಯಾಕೆಂದರೆ ನೀವು ಸುಮಾರಷ್ಟು ಜನ ಬಟ್ಟೆಗಳನ್ನ ಖರೀದಿ ಮಾಡಿದ್ದೀರಾ, ಸೊ ಗೊತ್ತೇ ಇರುತ್ತೆ ಎಲ್ರಿಗೂ ಯಾವ ರೇಟಲ್ಲಿ ಕೊಡ್ತಾ ಇದ್ದಾರೆ ಅಂತ. ಸೊ ಶಾಪ್ಗೆ ವಿಸಿಟ್ ಮಾಡಿ, ರೇಟ್ಗಳೆಲ್ಲ ಅಲ್ಲೇ ಇಲ್ಲೇ ಗೊತ್ತಾಗ್ತದೆ.
ನೋಡಿ ಶ್ವೇತಾ, ಈ ತರ ಗ್ರೀನು, ಇದು M to XXL ವರ್ಗು.
ಕಲರ್ಸ್ನ ನೋಡ್ತಾ ಹೋಗಿ. ಇದರಲ್ಲಿ ಸೈಜಸ್ನ ನಾವು ವಿಡಿಯೋನಲ್ಲಿ ಮೆನ್ಷನ್ ಮಾಡಿರ್ತೀವಿ. ಸೊ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ಮಾಡಿ.
ನೋಡಿ Shweta, M to XXL ವರ್ಗು ಇದೆ.
M to XXL ಅಂದರೆ ಶ್ವೇತಾ ಕಲರ್ಸ್ ಇದೆಯಾ? Single colours?
Colour single Shweta, single single.
Single colour. ನಿಮಗೋಸ್ಕರ ಹೊಸ ಸ್ಟಾಕು. ಕಸ್ಟಮರು ಒತ್ತಾಯದ ಮೇರೆಗೆ ಬಟ್ಟೆಗಳು ಇನ್ನೂ ಇದೆ, ಆದರೂ ಕೂಡ ನಿಮ್ಮ ಒತ್ತಾಯದ ಮೇರೆಗೆ ಮತ್ತೆ ಹೊಸ ಸ್ಟಾಕ್ ತರಿಸಿದ್ದಾರೆ ಅವರು. ಇದು ಏನು Shweta?
ಇದು Shweta same M to XXL ವರ್ಗು. ಇದು ಒಂದು ಸಿಂಗಲ್ ಕಲರ್.
Single colour. ಈಗ ಗ್ರೀನ್ ತೋರಿಸಿದ್ರಲ್ಲ, ಅದರಲ್ಲೂ ಸಿಂಗಲ್ ಕಲರಾ?
ಸಿಂಗಲ್ ಸಿಂಗಲ್.
ಹಾಂ, ಸಿಂಗಲ್ ಕಲರು ಸೈಜ್ ಇದೆ.
ಈಗೆಲ್ಲ ತೋರಿಸ್ತಿರವೆಲ್ಲ ಸಿಂಗಲ್ ಶ್ವೇತಾ. ಸೈಜ್ ಇದೆ M to XXL ವರ್ಗು ಅವೈಲಬಲ್.
okay, ಕೆಳಗಡೆ ಅಂಗಡಿಯವ್ರಿಗೆ ಗೊತ್ತಾ ವಿಡಿಯೋ ಮಾಡಕ್ ಬರ್ತಾರೆ ಅಂತ? ಅವ್ರು ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳಿದೆ.
ಗೊತ್ತು ಗೊತ್ತು.
ಶ್ವೇತಾ, ಇದು only single colour, Size ಇದೆ.
Single colour Shweta. ಹಾ, ಸೈಜ್ ಇದೆ.
ಯಾರ್ಯಾರೆಲ್ಲ ಕಾಟನ್ ಪ್ರಿಯರ್ ಇದ್ದಾರೆ, ದಯಮಾಡಿ ಬೇಗ ಶಾಪಿಗೆ ಬಂದು ವಿಸಿಟ್ ಮಾಡಿ.
ಹಾ,
ದೂರ ಇರೋರು ಪರವಾಗಿಲ್ಲ, ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ರೇಟ್ ಎಲ್ಲ ನೀವು ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ.
ರೀಸನಬಲ್ ಆಗಿರುತ್ತೆ.
ಮೆಸೇಜ್ ಮಾಡಿದ್ರೆ ಅವ್ರು ಹೇಳ್ತಾರೆ ನಿಮಗೆ ರೇಟ್ ಏನು ಅಂತ. ಸೊ ಶಾಪಿಗೆ ಬಂದರೆ ನಿಮ್ಗೆ ರೀಸನಬಲ್ ರೇಟ್ಗೆ ಹಾಕ್ಕೊಡ್ತಾರೆ. ಅದರಲ್ಲೂ ರೆಗ್ಯುಲರ್ ಕಸ್ಟಮರ್ಗಂತೂ ಅವ್ರು ಹೇಳಿಸ್ಕೊಳ್ಳೋದೇ ಇಲ್ಲ. ಏನು ರೇಟಲ್ಲಿ ತಂದಿರ್ತಾರೆ ಒಂದು ಸ್ವಲ್ಪ ಮಾರ್ಜಿನಲ್ಲಿ ತೊಗೋತಾರೆ ಅಷ್ಟೇ. ಓಕೆ.
ಶ್ವೇತಾ, ಇದು ಬಂದು ಇದು ಪ್ಯಾಟರ್ನ್ ಶ್ವೇತಾ, ಮಲ್ಕಾಟನ್ ಎಲ್ಲ ಮಲ್ಕಾಟನ್ ಶ್ವೇತಾ.
ಮಲ್ಕಟನ ಏನಪ್ಪ ಇದು? ಮಲ್ಕಟನ ಏನಪ್ಪ ಇದು? ಹೌದಾ?
ಯಾವುದು ನಾನು ಇದು ತಗೊಂಡ್ಬಂದಿಲ್ಲ ನೋಡಿ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ.
ಪ್ಯಾಕೆಟ್ಗೂ ವರ್ಕ್ ಬಂದಿದೆ.
ಈ ಕಲರ್ ಅಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಇದು ಶ್ವೇತಾ ಪಾಕೆಟ್ ಬಂದಿದೆ. ಇದು ಎರಡಕ್ಕೂ ವರ್ಕ್ ಬಂದಿದೆ ನೋಡಿ, thread work.
ಹಾಂ, M to XXL.
M to XXL ವರ್ಗೂ available.
ಹಾಂ
Shweta, pant
ಹಾಂ, ದುಪ್ಪಟ ಕಾಟನ್ ಡ್ರೆಸ್ಸಲ್ಲಂತೂ ಆಲ್ಮೋಸ್ಟು ದುಪ್ಪಟ ಎಲ್ಲ ಇಷ್ಟೇ ಚೆನ್ನಾಗಿರುತ್ತೆ ಉದ್ದವಾಗಿ
ಈ ತರ ಡಿಸೈನ್ಸ್ ಎಲ್ಲ ಕಲರ್ಸ್ ಇದೆ.
ನೋಡಿ. ಹಾಂ,
ಸ್ವಲ್ಪ ಚೆನ್ನಾಗಿ ಓಪನ್ ಮಾಡ್ಬೇಕಾ?
ಅಲ್ಲ, ಅದನ್ನ ಓಪನ್ ಮಾಡಿದಿರಲ್ಲ, ತೊಂದರೆ ಇಲ್ಲ ಬಿಡಿ. ಹ್ಞೂ, ಇದು M to XXL.
M to ಎರಡು ಕಲರ್ಸ್ ಇದೆ ಶ್ವೇತಾ.
ಇದರಲ್ಲಿ ಎರಡು ಕಲರ್ ಇದೆಯಾ? ಓಕೆ. ಹಾಂ, XXL. Okay, three piece set ಅಲ್ಲ ಈಗ ತೋರಿಸ್ತಿರೋದೆಲ್ಲ 3 piece set.
Only single ಇದು. 3 piece set, 3 piece set Shweta.
Okay, ನೋಡಿ ಚೆನ್ನಾಗಿದೆ ಇದು. ಸೊ ಪ್ಯೂರ್ ಕಾಟನ್ನು ನಿಮಗೆ ಗೊತ್ತೇ ಇದೆ ಕಸ್ಟಮರ್ಗಳಿಗೆ, ಯಾಕೆಂದರೆ ಭಾಳಷ್ಟು ಜನ ತೊಗೊಂಡಿದ್ದೀರಾ. ಸೊ ಇದು ನೋಡಿ, ಸುಮಾರಷ್ಟು ಜನ ಶ್ವೇತಾ ಮೇಡಮ್ ಯಾವುದು ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ, ಅದನ್ನ ಎತ್ತಿಟ್ಬಿಡಿ ಅಂತ ಹೇಳ್ತೀರಾ. ಸೊ ನಾನು <laughs> ಹೇಳ್ತಾ ಇದ್ದೀನಿ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಬೈ ಮಾಡೋರು ತಗೋಬೋದು. ನೋಡಿ, ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ. ವರ್ಕ್ ನಾನು ಹತ್ರದಿಂದ ತೋರಿಸ್ತೀನಿ. ಇದರಲ್ಲಿ ಆಲ್ರೆಡಿ ನೀವು ಬ್ಲ್ಯಾಕ್ ತೊಗೊಂಡಿದ್ದೀರಾ ಸುಮಾರಷ್ಟು ಜನ.
ಬ್ಲ್ಯಾಕ್ ತಾನೇ ಶ್ವೇತಾ. ಇದು ಲೆಮನ್ ಕಲರ್ ತಂದ್ಕೊಡಿ.
ಅದರಲ್ಲಿ ಶ್ವೇತಾ ಒಂದೇ ಕಲರಾ ಇದು ಕೇಳ್ತಿದ್ರ?
ಲೆಮನ್ ಅಲ್ಲಿ ತಂದ್ಕೊಡಿ ಅಂತ ಕೇಳ್ತಾ ಇದ್ರು, ಹಂಗಾಗಿ.
ಸೊ ಯಾರು ಕೇಳ್ತಾ ಇದ್ರಿ ಅವರು ತಗೊಂಡೋಗಿ.
ತಲೆನಾ?
ರೂಪ, ಇವರು ಕೂಡ ನನ್ನ ಸ್ನೇಹಿತೆ.
ಹಾಯ್.
ಸೊ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವರಿಂದನೇ ಶಾಪ್ ಪರಿಚಯ ಆಗಿದ್ದು ನನಗೆ. ಸೊ ರೂಪ, ತಿಂಡಿ ಆಯ್ತಾ?
ತಿಂಡಿ ಆಯ್ತು ಶ್ವೇತಾ, ನಿಮ್ದಾಯ್ತಾ?
ಹಾಂ, ಆಯ್ತಪ್ಪ. ಸೊ ಏನು ತೊಗೊಳಕ್ ಬಂದ್ರಿ ಇವತ್ತು?
ನಾನು 1.5 ವರ್ಷದಿಂದ ಅಂಗಡಿ ಓಪನ್ ಮಾಡಿದ್ದಾರೆ.
ಹಾಂ
ಆ ಅಂಗಡಿ ಓಪನ್ ಮಾಡುತ್ತವಳಿಂದ ಇವ್ರು ರೆಗ್ಯುಲರ್ ಕಸ್ಟಮರ್ಸ್.
ಹಾಂ ಹಾಂ
ನಾನು ಏನು ಅವ್ರ ಅಂಗಡಿಲಿ ಏನೇನ್ ತರ್ತಾರೆ ಅದನ್ನೆಲ್ಲ ಬಂದ್ ನೋಡ್ ಹೋಗ್ತೀನಿ, ತಗೊಂತೀನಿ, ಇಷ್ಟಪಡ್ತೀನಿ,
ಹಾಂ, ಸುಮಾರು ಜನ ಕಸ್ಟಮರ್ನು ಕೂಡ ಕರ್ಕೊಂಬಂದಿದ್ದೀರಾ, ನನ್ನೂ ಸೇರಿ.
ಕರ್ಕೊಂಡ್ ಬರ್ತೀನಿ.
ಹಾಂ ಹಾಂ
ನಮ್ ಟೀಚರ್ಸ್ ಆಗ್ಲಿ, ನಮ್ ಫ್ರೆಂಡ್ಸ್ ಆಗ್ಲಿ ಎಲ್ಲಾರು ಇಲ್ಲಿಗೆ ಬರ್ತಾರೆ.
ಹಾಂ,
ಮತ್ತೆ ಇವ್ರು ಅಷ್ಟೇ ನಗ್ನಗ್ತಾ ಮಾತಾಡಿಸ್ತಾರೆ ನಮ್ಮನ್ನ, ನೀಟಾಗಿ ಕೊಡ್ತಾರೆ ಬಟ್ಟೆ ಎಲ್ಲ, ಖುಷಿ ಆಗುತ್ತೆ.
ಖುಷಿ ಆಯ್ತಮ್ಮ. ಸೊ ಟೀಚರ್ ಇವರು ನೋಡಿ, ಇವತ್ತು ಗಣರಾಜ್ಯ ದಿನ, ಫಸ್ಟ್ ವಿಶ್ ಮಾಡ್ಬಿಡೋಣ. ಗಣರಾಜ್ಯ ದಿನದ ಶುಭಾಶಯಗಳು ರೂಪ.
ನಿಮಗೂ ಗಣರಾಜ್ಯೋತ್ಸವದ ಶುಭಾಶಯಗಳು Shweta.
Thank you.
ಬಟ್ಟೆಗಳೆಲ್ಲ ಇಷ್ಟ ಆಯ್ತಾ?
ಓ, ತುಂಬಾ ಇಷ್ಟ ಆಯ್ತು.
ಯಾವಾಗಲೂ ಇಲ್ಲ ಪರ್ಚೇಸ್ ಮಾಡೋದ್ರಿಂದ ಕೇಳೋಂಗೆ ಇಲ್ಲ ನಿಮ್ಮನ್ನ ಅಲ್ಲ?
ಯಾವಾಗ್ಲೂ ಇಲ್ಲ, ಇಲ್ಲ, ಕೇಳಂಗೆ ಇಲ್ಲ.
ಹಾಂ
ಮತ್ತೆ ನನ್ಗೆ ರೈಟ್ ಕಂಫರ್ಟಬಲ್. ಮತ್ತೆ ಶ್ವೇತನೂ ಅಷ್ಟೇನೆ, ತುಂಬಾ ಚೆನ್ನಾಗಿ ಐಟಮ್ಸ್ ತೋರಿಸ್ತಾರೆ, ನಮ್ಗೆ ಇಷ್ಟ ಆಗೋ ತರ ತೋರಿಸ್ತಾರೆ.
ಹಾಂ, ತೋರಿಸ್ತಾರೆ. ಹೌದು, ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ ಮೇಯ್ನಾಗಿ.
ಆ ಬಟ್ಟೆಗಳು ನಮ್ಗೆ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಹೇಳಂಗೆ ಇಲ್ಲ. ಎಲ್ರು ಬನ್ನಿ ತಗೊಳ್ಳಿ.
ನಾನು ಮೇಯ್ನಾಗಿ ರೂಪನಿಂದನೇ ಈ ಶಾಪ್ಗೆ ನಾನು ಪರಿಚಯ ಆಗಿದ್ದು, ಶ್ವೇತನ್ ಪರಿಚಯ ಆಗಿದ್ದು ಇವರಿಂದಲೇ. ಸೊ ತುಂಬ ಖುಷಿ ಆಗ್ತಿದೆ. ಸೊ ವಿಡಿಯೋ ದಿವಸ ಬಂದಿದ್ದಾರೆ ಇವತ್ತು, ಸ್ಕೂಲ್ ಮುಗಿಸ್ಕೊಂಡು ಹಿಂಗೆ ಡೈರೆಕ್ಟ್ ಬಂದಿದ್ದಾರೆ. ಸೊ ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಆಮೇಲೆ XXL, XL ತುಂಬಾ ಚೆನ್ನಾಗಿದೆ ಇವ್ರ ಹತ್ರ ಬಟ್ಟೆ. ಬಂದ್ ನೋಡಿ, ನೀವು ಬಂದ್ ನೋಡಿದ್ರೆ ಬಿಟ್ಟಿರಕ್ಕೆ ಆಗಲ್ಲ ನಿಮ್ ಕೈಲಿ ಅಷ್ಟೇ.
ಹಾಂ, ಹೌದು.
Thank you.
ಇಲ್ಲಿ ಮಾಡ ಇವಾಗ ಇವಾಗ ಮಾಡ ತಗೊಳ್ಳಿ.
Thank you.
ಶ್ವೇತಾ, ಇದು M to XXL Shweta, only single colour ಇದು.
Okay Shweta, M to XXL ಏನಪ್ಪ?
M to XXL Shweta, ಇದು ಸಿಂಗಲ್ ಕಲರ್ ಇದು.
Okay, ಸಿಂಗಲ್ ಕಲರು ಸೈಜ್ ಇದೆ.
ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಸಿಂಗಲ್ ಇರೋದು.
ಓಕೆ, ಆ ವಿಡಿಯೋ ಹಿಂಗೆ ಮಾಡ್ಕೊಂಡಿದ್ದೀರಲ್ಲ, ಅದು ನಂಗೆ ಸೆಂಡ್ ಮಾಡಿ, ಇದ್ರ ಜೊತೆಗೆ ಜಾಯಿಂಟ್ ಮಾಡ್ತೀನಿ ನಾನು ಯೂಟ್ಯೂಬ್.
ಹಾ ಹಾ ಆಯ್ತಾಯ್ತು, ಜಾಯಿನ್ ಮಾಡಿ.
ಓಕೆ, ಹ್ಞೂ, ಓಕೆ.
ಓಕೆ ಓಕೆನಾ?
ನೆಕ್ಸ್ಟ್ ಶ್ವೇತಾ, ಈ ಸಲ ಎಲ್ಲ ಫ್ಯಾಬ್ರಿಕ್ಕು ಕಾಟನೇ ತರಿಸಿದ್ದೀರಾ?
ಎಲ್ಲ ಪೂರ್ತಿ ಕಾಟನ್ ಶ್ವೇತಾ, ಎಲ್ಲ ಮಲ್ ಕಾಟನ್.
ಕಾಟನು, ಓಕೆ, ಪ್ಯೂರ್ ಕಾಟನು. ನಾನಂತೂ ಎಲ್ಲವೂ ವಾಶ್ ಮಾಡಿದ್ದೀನಿ. ಸುಮಾರು ಜನ ಕೇಳ್ತಿರ್ತೀರಾ, ಶ್ವೇತಾ ವಾಶ್ ಮಾಡಿದ್ದೀರಾ ಬಟ್ಟೆ ಅಂತ. ಖಂಡಿತ ಎಲ್ಲ ವಾಶ್ ಮಾಡಿದ್ದೀನಿ. ಸೊ ಯಾವುದು ಸ್ವಲ್ಪನೂ ಪ್ರಾಬ್ಲಮ್ ಇಲ್ಲ.
ಇದು ಶ್ವೇತಾ 2 ಪೀಸ್ ಸೆಟ್ ಇದು.
ಹ್ಞೂ, 2 ಪೀಸ್ ಸೆಟ್ಟಾ? ಓಕೆ, ಇದಕ್ಕೇನು ದುಪ್ಪಟ್ಟ ಇಲ್ಲ.
ಏನ್ ದುಪ್ಪಟ್ಟ ಇದು
ಓಕೆ
ಮಲ್ ಕಾಟನ್.
ಶ್ವೇತಾ, ಇದು
ಇದು 3 ಪೀಸ್ ಸೆಟ್ ಇದು, M to XXL.
ಹಾಂ Shweta, ಯಾಕೆ ಕಲರ್ಸ್ ಎಲ್ಲ ಇವೆ ಮತ್ತೆ ರಿಪೀಟ್ ಮಾಡಿದ್ದೀರಾ?
ಇದು ಯಾವ ಕಲರ್ ಹೇಳಿ ತರ್ಸಿರೋದು ಶ್ವೇತಾ, ಈ ಕಲರ್ ಬೇಕು ಅಂತ, ಸಿಕ್ಕದೇ ಇರೋರ್ಗೆ ಬೇಕು ಅಂತಂದ್ರು.
ಹೌದಾ? ಓಕೆ, ಹ್ಞೂ, ಭಾಳ ಚೆನ್ನಾಗಿದೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ ನೋಡಿ.
ಚೆನ್ನಾಗಿದೆ.
ಅಲ್ಲಿ ದುಪ್ಪಟ್ಟ. ಸೊ ನೀವು ಈ ಕಾಟನ್ ಡ್ರೆಸ್ಗಳನ್ನ ವೇರ್ ಮಾಡಿದಾಗ ಅದ್ರ ಲುಕ್ಕೇ ಬೇರೆ. ಸೊ ಅಫಿಷಿಯಲ್ ಲುಕ್ ಬಂದ್ಬಿಡುತ್ತೆ ಈ ಥರ ವೇರ್ ಮಾಡಿದಾಗ. ತುಂಬಾ ಚೆನ್ನಾಗಿದೆ ನೋಡಿ. ಓಕೆ, ಈ ಸಲ ಅಂತೂ ಇನ್ನರ್ ಎಲ್ಲ ಭಾಳ ತಂದಿದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಇದು ನೋಡಿ ಕಾಟನಾ?
ಹಾ, ಇದು ಕಾಟನ್ ಕಾಟನ್ ಚೆನ್ನಾಯ್ತಾ?
ಸೂಪರ್ ಆಗಿದೆ ಇದು.
ಇಷ್ಟ ಆಯ್ತಾ ಶ್ವೇತಾ?
ಸೈಜ್ ಹೇಳ್ಬಿಡಪ್ಪ.
Shweta M to XXL,
so ನನ್ನ ಸೆಲೆಕ್ಷನ್ ಯಾರಾದರೂ ಇಷ್ಟಪಡ್ತೀರಾ ಅಂದರೆ ನೋಡಿ, ಇದು ಒಂದು ಹೇಳ್ತಾ ಇದ್ದೀನಿ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬೈ ಮಾಡ್ಬೋದು. ಓಕೆ,
M to XXL.
ಈ ಸಲ 3 to 6XL ಅವ್ರಿಗೆ ತುಂಬ ಕಲೆಕ್ಷನ್ ಚೆನ್ನಾಗಿದೆ. ನಿಜವಾಗ್ಲೂ ನಾನು ಕೇಳ್ತಾ ಇದ್ದೆ, ನಮ್ಮ ಸೈಜಲ್ಲಿ ಈ ಕಲೆಕ್ಷನ್ ತಂದಿಲ್ವಾ ಅಂತ. ಯಾಕೆಂದರೆ ಅದರಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ತೊಗೊಂಬಂದಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಮಸೀದಿ ಕಾಂಪ್ಲೆಕ್ಸಲ್ಲಿ. ಅಂಗಡಿಗಳೆಲ್ಲ ತುಂಬ ಇದ್ದಾವೆ, ಶಾಪ್ಗಳು, ಎಲ್ಲ ಶಾಪ್ಗಳು ಇದೆ ನೋಡಿ. ಸ್ವಲ್ಪ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ, ಹಾಗಾಗಿ ಕೆಲವೊಂದು ಕಡೆ ನಾನು ಮ್ಯೂಟ್ ಮಾಡಿ, ಸೊ ಇರಿಟೇಷನ್ ಆಗಬಾರ್ದಲ್ವ ನಿಮಗೆ ನೋಡಲಿಕ್ಕೆ, ಹಾಗಾಗಿ ಮ್ಯೂಟ್ ಮಾಡಿ ನಾನು ಕೆಲವೊಂದು ಕಡೆ ವಾಯ್ಸ್ ಕೊಡ್ತಾ ಇದ್ದೀನಿ.
Next ಇವಾಗ ಶ್ವೇತಾ, ಇದು ತೋರಿಸ್ತಿರೋದು 3 to 6 ವರೆಗೂ ತೋರಿಸ್ತಾ ಇದೀನಿ.
ಸ್ವಲ್ಪ ಜೋರ.
ಇದೆಲ್ಲ ಪೂರ್ತಿ ಕಾಟನ್.
ತುಂಬಾ ಚೆನ್ನಾಗೈತೆ ಶ್ವೇತಾ, ಇದನ್ನು ಕಾಟನ್.
ಸಕ್ಕದಾಗಿದೆ. ಆಕ್ಚುಲಿ ಸೈಜ್ ಇದ್ದಿದ್ರೆ ನಾನೇ ಎತ್ಕೊಂಡ್ಬಿಡ್ತಿದ್ದೆ, ಬಟ್ ಸೈಜ್ ಇಲ್ಲ.
ಇದು ವಿ ನೆಕ್ ಅಲ್ಲಿ.
3XL ಇಂದ 6XL ವರೆಗೂ ಇದೆ. ತುಂಬಾನೇ ಚೆನ್ನಾಗಿದೆ. ಸೊ ನೋಡಿ, ಇದು ಕೂಡ ಬೆಸ್ಟ್ ಕಲೆಕ್ಷನ್. ಇದು ತುಂಬಾ ಚೆನ್ನಾಗಿದೆ ಇದು. ಸೊ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ನೋಡಿ.
ಇದು ಶ್ವೇತಾ 3 ಪೀಸ್ ಸೆಟ್ ಇದನ್ನು. ದುಪಟ್ಟ
ಶ್ವೇತಾ, ಇದರಲ್ಲಿ ಸೈಜ್ ಏನೇನಿದೆಯಪ್ಪ?
ಸೈಜು 3 to 6 ವರೆಗೂ.
6ವರೆಗೂ ಸೈಜ್ ಇದೆ ತಾನೆ? ಕಲರ್ ತುಂಬಾನೇ ಚೆನ್ನಾಗಿದೆ ಇದು ಕಾಟನು.
6 ವರ್ಗು ಇದೆ ಶ್ವೇತಾ.
ಸೊ ಇನ್ನೇನು ಬೇಸಿಗೆ ಶುರುವಾಯಿತು, ಸಮ್ಮರು, ಎಲ್ರಿಗೂ ಕಾಟನ್ನೇ ಇಷ್ಟ ಆಗೋದು.
ಶ್ವೇತಾ, ನೆಕ್ಸ್ಟ್ ಸಾಟರ್ಡೇನು ಹೋಗ್ತೀನಿ. M to XXL ವರ್ಗು ಅವ್ರಿಗೂ ತಗೊಂಬರ್ತೀನಿ.
ಹಾಂ,
ಒಳ್ಳೊಳ್ಳೆ ಡ್ರೆಸ್, ಒಳ್ಳೊಳ್ಳೆ ಇನ್ನೂ ಚೆನ್ನಾಗಿರುತ್ತೆ ಇದಕ್ಕಿಂತ ಚೆನ್ನಾಗಿರುತ್ತೆ.
ಒಳ್ಳೊಳ್ಳೆ ಪ್ಯಾಟ್ರನ್ ನೆಕ್ಸ್ಟು. ಓಕೆಪ್ಪ,
ಇದು ಶ್ವೇತಾ 2 ಪೀಸ್ ಸೆಟ್ ರಯನ್ ಕ್ಲಾತ್ ಅಲ್ಲಿ ಯಾರೋ ಹೇಳಿದ್ರು ಒಂದಿಬ್ರು ಪಾಪ, ಹಂಗಾಗಿ ತರ್ಸಿದೀನಿ.
ತರಿಸಿದ್ದೀರಾ ರಯನ್ ಕ್ಲಾತ್.
ತುಂಬಾ ಚೆನ್ನಾಗಿದೆ ಇದನ್ನು, ಸಾಫ್ಟ್ ಆಗಿದೆ, ಸಾಫ್ಟ್ ಆಗಿದೆ ಶ್ವೇತಾ.
ಅದು ನೋಡ್ಲಿಕ್ಕೆ ಹೆಂಗೆ ಅಂದರೆ ಕಾಟನ್ ಥರನೇ ಕಾಣಿಸ್ತಿದೆ. ತುಂಬ ಚೆನ್ನಾಗಿದೆ ಇದು ಕೂಡ.
ಇದಂತೂ ಕಲರು ಸೇಮ್ ಇದೇ ಕಲರೇ ಬೇಕು ಅಂತ ತರ್ಸ್ಕೊಂಡಿರೋದು
ರೇಟು ನೀವು ಮೆಸೇಜ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಹೇಳ್ತಾರೆ ಅವರೇನೆ. ಸೊ ನಾನು ರೀಸನ್ ಏನು ಅಂತ ಹೇಳ್ತೀನಿ. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದಂತೂ ನಿಜ ಭಾಳ ಚೆನ್ನಾಗಿದೆ. ಅದರಲ್ಲೂ ಲೆಮನ್ ಎಲ್ಲೋ ಅಂತ ಒಂದು ತೋರಿಸ್ತಾರೆ ನೋಡಿ, ಭಾಳ ಚೆನ್ನಾಗಿದೆ ನಿಜವಾಗ್ಲೂ. ಯಾರಾದರೂ ನನ್ನ ಸೆಲೆಕ್ಷನ್ ಇಷ್ಟಪಡೋರು ಖಂಡಿತ ಲೆಮನ್ ಎಲ್ಲೋ ತೊಗೋಬೋದು. ನನಗಂತೂ ಭಾಳ ಇಷ್ಟ ಆಯಿತು. ಲಾಸ್ಟಲ್ಲೂ ನಾನು ವೀಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಸೊ ಡ್ರೆಸ್ನ ಹಿಡಿದು ಇದರಲ್ಲೂ ಅಂದರೆ M to XXL ಅವ್ರಿಗೇ ಕಲೆಕ್ಷನ್ ಚೆನ್ನಾಗಿರೋದು ಸಿಗುತ್ತೆ ಅಂತ ಏನಿಲ್ಲ. ನನಗೆ ಪರ್ಸ್ನಲಾಗಿ ಹೇಳಬೇಕು ಅಂತ ಅಂದರೆ ಶ್ವೇತಾ ಅವ್ರ ಶಾಪಲ್ಲಿ 3 to 6XL ಅವ್ರಿಗೆ ತೊಗೊಂಬಂದಿರೋಂಥ ಕಲೆಕ್ಷನ್ ಬಹಳ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ತುಂಬ ವೆರೈಟೀಸ್ ಇರುತ್ತೆ. ಕಾಟನಲ್ಲೂ ತೊಗೊಬರ್ತಾರೆ, ರಯಾನಲ್ಲಿ ತೊಗೊಂಬರ್ತಾರೆ, ಇನ್ನು ಪಾರ್ಟಿ ವೇರ್ಗಳು ತೊಗೊಂಬರ್ತಾರೆ. ಇತ್ತೀಚೆಗಂತೂ ಅವ್ರ ಶಾಪ್ ಬಂದು ಕಾಟನ್ ಡ್ರೆಸ್ಗಳಿಗೆ ತುಂಬಾ ಫೇಮಸ್ ಆಗಿದೆ. ಹಾಗಾಗಿ ಕಾಟನ್ ಡ್ರೆಸ್ಗಳು ತುಂಬಾ ತರ್ತಾ ಇದ್ದಾರೆ.
ಅಂತ ತರ್ಸ್ಕೊಂಡಿರೋದು.
ಹಾಂ,
ಹಂಗಾಗಿ
ಇದು cotton 3 piece set ಇದು.
cotton Shweta, 3 piece set.
So ಇದರಲ್ಲಿ ಕಲರ್ಸ್ ಇದೆ ಅಲ್ಲ ಶ್ವೇತಾ, ಒಂದು 2-3 ಇದೆ, ತುಂಬಾ ಚೆನ್ನಾಗಿದೆ.
Colour green ಒಂದು, ಪ್ಯಾರೆಟ್ ಗ್ರೀನ್ ಒಂದು, ಮೆರೂನ್
3 to 6XL.
6 ವರೆಗೂ.
Okay, ಇದು ಕಾಟನ್ ಏನು ಶ್ವೇತಾ?
ಇದು ಎಲ್ಲ ಕಾಟನ್ ಶ್ವೇತಾ, ಸೈಜ್ ಮಾತ್ರ ಎಲ್ಲ ಇದೆ.
ಸೈಜ್ ಎಲ್ಲವೂ ಇದೆ, ಎಲ್ಲ ಇದೆ. ಓಕೆ, ನೀವು ಹೊಸ ಕಲೆಕ್ಷನಲ್ಲೇ ತಗೋಬೇಕು ಅಂತ ಏನಿಲ್ಲ ನೋಡಿ, ಇಷ್ಟು ಕಲೆಕ್ಷನ್ ಇದೆ ಅವ್ರ ಶಾಪಲ್ಲಿ. ಇಷ್ಟು ಎಲ್ಲ ಹೆಣ್ಮಕ್ಳಿಗೆ ಅಂತಲೇ ತಂದಿರೋ ಕಲೆಕ್ಷನ್ನು. ಅದರಲ್ಲಿ ಕೂಡ ಯಾರು ಬೇಕಾದ್ರೂ ತೊಗೋಬೋದು. ಬಟ್ ಏನು ಅಂದರೆ 3XL ಇಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇರ್ತೀರ, ಹಾಗಾಗಿ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇರ್ತೀವಿ ಅಷ್ಟೇ, ಈ ಸೈಜ್ ಬಂದಿದೆ ಅಂತ. ಸೊ ಗೊತ್ತಾಗಬೇಕಲ್ವ ಎಲ್ರಿಗೂ, ಹಾಗಾಗಿ. ಓಕೆ, ಇದು ನೋಡಿ, ಭಾಳ ಚೆನ್ನಾಗಿದೆ. ಸೈಜು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಾರಿ, ಕಲ್ಲರು. ಸೊ ಎಲ್ಲ ಕಾಟನ್ನೇ. ಲಾಸ್ಟ್ ಟೈಮು ಬ್ಲ್ಯಾಕ್ ತೊಗೊಂಬಂದಿದ್ರು, ಅದರಲ್ಲಿ ಈ ಸಲ ಈ ಥರ ಎಲ್ಲ ಪ್ಯಾಟ್ರನ್ ತೊಗೊಂಬಂದಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಇದು ಕೂಡ. ಸೊ ಕೇಳಿಸ್ಕೊಂಡ್ರಲ್ವ ಸೌಂಡು, ಎಷ್ಟು ಇರಿಟೇಷನ್ ಇದೆ ನಿಜವಾಗ್ಲೂ. ಅದಕ್ಕೆ ವಾಯ್ಸ್ ಕೆಲವೊಂದು ಕಡೆ ಮ್ಯೂಟ್ ಮಾಡಿದ್ದೀನಿ. ಸೊ ಇದೆಲ್ಲವೂ ಕೂಡ ನೀವು ನೋಡ್ತಾ ಇರೋದೆಲ್ಲವೂ ಕೂಡ 3XLಇಂದ 6XLವರೆಗೂ ತೊಗೊಂಬಂದಿದ್ದಾರೆ. ಸೊ ಭಾಳ ರಿಕ್ವೆಸ್ಟ್ ಇತ್ತು ಅಂತ ಹೇಳಿದ್ರು, ಹಂಗಾಗಿ ಇನ್ನು next week so to XXLವರೆಗೂ ಇನ್ನೂ ಕಲೆಕ್ಷನ್ ತರ್ತಾ ಇದ್ದಾರೆ. ನೆಕ್ಸ್ಟ್ ವೀಕು ಅದೇ ಸೈಜ್ ಅವ್ರಿಗೆ ಅಂತಲೇ ಹೋಗ್ತಾ ಇದ್ದಾರೆ. ಖಂಡಿತ ವಿಸಿಟ್ ಮಾಡಿ, ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸೊ ನಾನು ವೀಡಿಯೋ ಅಪ್ಡೇಟ್ ಮಾಡ್ತಿದ್ದಂಗೆ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿನೇ ಹೇಳ್ತಾ ಇರ್ತೀನಿ ಪ್ರತಿ ಸಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದಾಗ ನಿಮ್ಗೆ ಬರೋದಿಲ್ಲ, ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರ್ತೀವಿ ಅಷ್ಟೇ. ನೆಕ್ಸ್ಟ್ ವೀಕು ಯಾಕೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಒಂದೊಂದು ಸಲ ಒಬ್ಬೊಬ್ಬರು ಸೈಜ್ ಬಟ್ಟೆಗಳನ್ನ ತೊಗೊಬರ್ತಾರೆ. ಅಂದರೆ M to XXL ಒಂದು ಸಲ ತೊಗೊಂಬಂದರೆ 3XLಇಂದ 6XLವರೆಗೂ ಒಂದು ಸಲ ಹೋಗ್ತಾರೆ. ಯಾಕೆಂದರೆ ಎಲ್ಲ ಕಲೆಕ್ಷನ್ನು ಸ್ವಲ್ಪ ಸೆಲೆಕ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ನೋಡಿ, ಹಾಗಾಗಿ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇವೆರಡೂ ಡ್ರೆಸ್ಸು ಮತ್ತು ಕ್ಲಾತು ಮೇಯ್ನಾಗಿ ತುಂಬಾ ಚೆನ್ನಾಗಿದೆ. ಸೊ ಯಾರಿಗೆ ಬೇಕು ಮಿಸ್ ಮಾಡ್ದಲೇ ತೊಗೊಳ್ಳಿ. 3XLಇಂದ ಇದೆ ಇದು. ನನಗಂತೂ ಭಾಳ ಇಷ್ಟ ಆಗಿದ್ದು ನೋಡಿ, ಅವ್ರು ಅದಕ್ಕೆ ನಗ್ತಾ ಇದ್ದಾರೆ. ನಾನು ಕೇಳಿದೆ, ನಮ್ಮ ಸೈಜ್ ತರೋದಲ್ವ ಶ್ವೇತಾ, ತುಂಬ ಚೆನ್ನಾಗಿದೆ ಡ್ರೆಸ್ಸು ಅಂದೆ. ಇಲ್ಲ ನೆಕ್ಸ್ಟ್ ತರ್ತೀನಿ ನೆಕ್ಸ್ಟ್ ವೀಕು ಅಂತ ವೆಯ್ಟ್ ಮಾಡ್ತಾಯಿದ್ರು. ಒಳ್ಳೆ ಕಲೆಕ್ಷನ್ ಇದೆ ನೆಕ್ಸ್ಟ್ ವೀಕ್ ಅಂತೂ. ಬಟ್ ಅವರು ಹೇಳ್ತಾರೆ ನೆಕ್ಸ್ಟ್ ವೀಕ್ ಅಂತ, ಒಂದು 10 ಡೇಸ್ ಆಗುತ್ತೆ. ಸೊ ನಾನು ಫಾಲೋ ಮಾಡ್ತಾಯಿದ್ರೆ ಖಂಡಿತ ಇನ್ಸ್ಟಾದಲ್ಲಿ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ಕೂಡ ನನ್ನ ಚಾನಲ್ನ ಫಾಲೋ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಶಾಪಲ್ಲಿ ವೀಡಿಯೋ ಮಾಡೋದು ಭಾಳನೇ ಕಷ್ಟ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಕಸ್ಟಮರ್ ಬರ್ತಾ ಇರ್ತಾರೆ, ತುಂಬ ವೆಯ್ಟ್ ಮಾಡ್ಬೇಕು ನಾನು ಕೂಡ. ಕಸ್ಟಮರ್ ಬರ್ತಾ ಇರ್ತಾರೆ, ವೆಯ್ಟ್ ಮಾಡಲ್ಲ. ಸೊ ಅವ್ರಿಗೆ ಕೊಟ್ಟು ನಾನು ಪರವಾಗಿಲ್ಲ, ಅವ್ರದ್ದು ಏನಿದೆ ಕೊಟ್ಬಿಟ್ಟು ಡ್ರೆಸ್ಸು ಆಮೇಲೆ ವೀಡಿಯೋ ಮಾಡೋಣ ಅಂತ ಹೇಳ್ತೀನಿ. ಯಾಕೆಂದರೆ ನನಗೂ ಕೂಡ ಕಸ್ಟಮರ್ನ ಕಾಯಿಸೋದಲ್ಲಿ ನನಗಿಷ್ಟ ಆಗಲ್ಲ. ಸೊ ಫಸ್ಟ್ ಕೊಟ್ಬಿಡಿ ಡ್ರೆಸ್ಗಳು ಅಂತ ಹೇಳ್ತೀನಿ. ಸೊ ಆದಷ್ಟು ಬೇಗನೆ ಹೋಗಿರ್ತೀನಿ. ನೀವು ಸಂಜೆ ಮೇಲೆ ಹೋಗ್ಬಿಟ್ರಂತೂ ಫುಲ್ಲು ರಶ್ ಇರುತ್ತೆ. ಸೊ ಸುಮಾರಷ್ಟು ಜನ ತೊಗೊಂಡಿದ್ದೀರಾ, ಬಟ್ಟೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ ನೋಡಿ. ಇವೆಲ್ಲ ನ್ಯೂ ಸ್ಟಾಕು ನಿಮಗೋಸ್ಕರ, ಯಾರ್ಯಾರೆಲ್ಲ ಬೇಡಿಕೆ ಇತ್ತು ಅವ್ರಿಗೋಸ್ಕರ ತಂದಿರೋ ಅಂಥ ನ್ಯೂ ಸ್ಟಾಕು. ಬೇಗ ಬೇಗ ಶಾಪ್ಗೆ ವಿಸಿಟ್ ಮಾಡಿ. ಹೋಗೋಕ್ಕಾಗಲ್ಲ, ದೂರ ಇದ್ದೀವಿ ಅಂತ ಅಂದರೆ ತೊಂದರೆ ಇಲ್ಲ. ಬಟ್ಟೆ ಕ್ವಾಲಿಟಿ ಫಸ್ಟ್ ಟೈಮ್ ತರಿಸ್ಕೊಂಡಿರೋರಿಗೆ ಗೊತ್ತಿರುತ್ತೆ ಹೇಗಿದೆ ಬಟ್ಟೆಗಳು ಅಂತ. ಸೊ ಅಂಥವ್ರು ನಂಬಿಕೆ ಇಟ್ಟು ಖಂಡಿತ ಬಟ್ಟೆಗಳನ್ನ ಖರೀದಿ ಮಾಡ್ಬೋದು. ಯಾಕೆಂದರೆ ಕ್ವಾಲಿಟಿಲಿ ಕಾಂಪ್ರಮೈಸ್ ಇಲ್ಲ. ಯಾಕೆ ಅಂತಂದರೆ ನನ್ನನ್ನು ನೋಡ್ತಾ ಇರ್ತೀರ ಯಾವಾಗಲೂ ವೀಡಿಯೋ ಅಷ್ಟೇ, ನಾನು ಜೆನ್ಯೂನ್ ಆಗಿರೋದು ಹಾಕೋದು. ಸೊ ಶ್ವೇತಾ ಅವ್ರ ಶಾಪು ಅಷ್ಟೇ, ಬಟ್ಟೆ ಚೆನ್ನಾಗಿಲ್ಲ ಅಂದರೆ ಖಂಡಿತ ನಾನು ಹಾಕ್ಕೊಡಲ್ಲ, ಗೊತ್ತು ಅವ್ರಿಗೂ. ಸೊ ಅದಕ್ಕೆ ಎಲ್ಲ ಬಟ್ಟೆಗಳ್ನು ಕೂಡ ಮೊದಲಿಂದನೂ ಕ್ವಾಲಿಟಿ ತುಂಬಾ ಮೇಂಟೈನ್ ಮಾಡಿದ್ದಾರೆ. ಮತ್ತು ರೇಟ್ ಕೂಡ ಅಷ್ಟೇ, ಎಲ್ಲ ಹೆಣ್ಮಕ್ಳಿಗೂ ಸಿಗುವಂಥ ರೇಟಲ್ಲೇ ಕೊಡ್ತಾ ಇದ್ದಾರೆ. ಸೊ ಇದು ನೋಡಿ, ಎಲ್ಲ ಹೊಸ ಸ್ಟಾಕು. ಇದ್ರ ಜೊತೆಗೆ 2 ಪೀಸ್ ಸೆಟ್ಟು ಕೂಡ ನೋಡ್ತಾ ಇರಿ, ತೋರಿಸ್ತೀನಿ. ಸೊ ಇನ್ನು ಇನ್ನರು ಮತ್ತು ಪ್ಯಾಡೆಡ್ ಬ್ರಾಗಳೆಲ್ಲ ಇದೇ ವಿಡಿಯೋನಲ್ಲಿ ಮಧ್ಯದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋನಲ್ಲಿ. ಯಾಕೆ ಅಂತಂದರೆ ಹೇಳ್ತೀನಿ ಮುಂದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಸೊ ಈ ಸಲ ಸಿಕ್ಕಿದ ಪ್ಯಾಟ್ರನ್ನು ಮತ್ತೆ ಬೇಕು ಅಂದರೆ ನೆಕ್ಸ್ಟು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಖಂಡಿತವಾಗಿಯೂ. ಸೊ ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿಂದ, ಅಂದರೆ ಇನ್ನರು ಹೆಣ್ಮಕ್ಳಿಗೆ ಎಲ್ಲನೂ ಸಿಗುತ್ತೆ. ಬಟ್ ನಾವೇನು ಅಂದರೆ ಅದನ್ನು ಹೈಲೈಟ್ ಮಾಡಿ ನಾವು ವೀಡಿಯೋನಲ್ಲಿ ತೋರಿಸಿಲ್ಲ ಯಾವತ್ತು. ಯಾಕೆಂದರೆ ಗೊತ್ತೇ ಇದೆ. ಸೊ ಈ ಥರದ್ದೆಲ್ಲ ನಮ್ಮ ಲೇಡೀಸ್ ಇನ್ನರ್ ವೇರ್ ಏನೋ ತೋರಿಸಿದಾಗ ಕೆಲವೊಬ್ಬರು ಬ್ಯಾಡ್ ಕಮೆಂಟ್ ಹಾಕೋರು ಇದ್ದೇ ಇರ್ತಾರೆ. ಬಟ್ ತುಂಬ ರಿಕ್ವೆಸ್ಟ್ ಇದ್ದಿದ್ರಿಂದ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಭಾಳಷ್ಟು ಪ್ಯಾಟ್ರನ್ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ತುಂಬ ಜನ ರಿಕ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಬಂದು ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ನಿಜವಾಗ್ಲೂ ನೋಡಿ ಎಷ್ಟು ಪ್ಯಾಟ್ರನ್ ಇದೆ ಇದರಲ್ಲಿ ಅಂದರೆ. ಸೊ ತುಂಬ ಡೀಟೇಲಾಗಿ ನಾವು ತೋರಿಸ್ತಾ ಇಲ್ಲ, ಯಾಕೆ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. ಸೊ ರೀಸನ್ ಏನು ಅಂತ ಹೇಳಿದ್ದೀನಿ, ಯಾವ್ಯಾವ ಪ್ಯಾಟ್ರನ್ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಪ್ಯಾಡೆಡು, ವಿತೌಟ್ ಪ್ಯಾಡೆಡು ಕೂಡ ಸಿಗುತ್ತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಇರುವಂಥ ಕ್ಲಾತ್ ಎಲ್ಲವೂ ಕೂಡ. ಇದರಲ್ಲಿ ಶ್ವೇತ ಸೈಜ್ ಎಲ್ಲ ತೊಗೊಂಬಂದಿದ್ರಲ್ಲಪ್ಪ?
ಸೈಜು 30ಯಿಂದ 42ವರೆಗೂ ಅವೈಲೇಬಲ್ ಇದೆ.
ಹಾಂ ಹಾಂ ನೋಡಿ ಎಷ್ಟು ಪ್ಯಾಟ್ರನ್ ತೊಗೊಂಬಂದಿದ್ದಾರೆ ಅಂದರೆ, ವಿಡಿಯೋಗಷ್ಟೇ ನಾನೊಂದು ಸ್ವಲ್ಪ ವೀಡಿಯೋಸ್ನ ತಗೋತಾ ಇದ್ದೀನಿ. ನೋಡಿ ಎಷ್ಟು ಪ್ಯಾಟ್ರನ್ ಇಟ್ಟಿದ್ದಾರೆ ಅಂತ ಅಂದರೆ. ಸೊ ಭಾಳ ಜನ ರಿಕ್ವೆಸ್ಟ್ ಮಾಡಿದ್ದಾರೆ, ಹಾಗಾಗಿ ಅವ್ರ ಒತ್ತಾಯದ ಮೇರೆಗೆ ಎಲ್ಲ ಪ್ಯಾಡೆಡ್ ಬ್ರಾಗಳನ್ನ ತೊಗೊಂಬಂದ್ರೆ ಎಲ್ಲ ಬ್ರ್ಯಾಂಡೆಡ್, ಆ್ಯಕ್ಚುಲಿ ಎಲ್ಲ ಬ್ರ್ಯಾಂಡೆಡೇ.
950.
ನೋಡ್ತಾ ಇದ್ದೀರಲ್ಲ, ಭಾಳ ಚೆನ್ನಾಗಿದೆ. ಇದೆಲ್ಲ ಯಾರಿಗೆ ಬೇಕು, ಯಾರ್ಯಾರಿಗೆಲ್ಲ ಬೇಕು ಶಾಪ್ ವಿಸಿಟ್ ಮಾಡಿ ಆರಾಮಾಗಿ ನಿಮ್ಗೆ ಯಾವ್ಯಾವ ಪ್ಯಾಟ್ರನ್ ಬೇಕು ಎಲ್ಲನೂ ಸಿಗುತ್ತೆ. ಸೊ ನೋಡಿ ಇನ್ನೂ ಇದೆ ಕಲೆಕ್ಷನ್, ಇನ್ನೂ ಇದೆ. ಸೊ ನಾನು ವಿಡಿಯೋಗಷ್ಟೇ ಇಷ್ಟು ತಗೋತಾ ಇದ್ದೀನಿ. ಶಾಪಿಗೆ ವಿಸಿಟ್ ಮಾಡಿ, ರೇಟು ರೀಸನಬಲ್ ರೇಟಲ್ಲೇ ಕೊಡ್ತಾರೆ ಶ್ವೇತಾ ಅವರು. ಸೊ ಸುಮಾರಷ್ಟು ಜನ ಖರೀದಿ ಮಾಡಿರ್ತೀರ, ಗೊತ್ತಿರುತ್ತೆ ಯಾವ್ಯಾವ ರೇಟಿಗೆ ಕೊಡ್ತಾರೆ ಅಂತ. ಸೊ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಸೊ ನಿಜ ನಿಜ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಇನ್ನರ್ ವೇರ್ ಎಲ್ಲ.
ನೋಡಿ, ಈ ಡ್ರೆಸ್ ಅಂತೂ ಸೂಪರಾಗಿದೆ. ನಾನು ಲಾಸ್ಟ್ನಲ್ಲಿ ನನಗೆ ಯಾವ ಫೇವ್ರೆಟ್ ಅಂತ ಅನ್ನಿಸ್ತಾ ಇರುತ್ತೆ ಡ್ರೆಸ್ಗಳು, ಅವುಗಳನ್ನ ಎತ್ಕೊಂಡು ನನ್ನ ಸೆಲೆಕ್ಷನ್ನು ಅಂತ ನಾನು ಇದನ್ನು ಲಾಸ್ಟ್ನಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಇದಂತೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದೊಂದು ಮತ್ತು ಮೆಂತೆ ಕಲರಲ್ಲಿ ನೋಡಿ ಈ ಥರ ಒಂದು ಕಾಂಬಿನೇಷನ್ ತೊಗೊಂಬಂದಿದ್ದಾರೆ. ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಈ ಗ್ರೀನ್ ಇದೆ ನೋಡಿ. ಆ್ಯಕ್ಚುಲಿ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲೇ ಇದು ಸೋಲ್ಡ್ ಔಟ್ ಆಗಿದೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಪರ್ಪಲ್ಲು ನಿಮಗೆ ಗೊತ್ತೇ ಇದೆ, ಇವಾಗಂತೂ ಟ್ರೆಂಡಿ ಕಲರು, ಇದು ತುಂಬಾ ಚೆನ್ನಾಗಿದೆ. ಸೊ ಇದು ಲೈಟ್ ಲ್ಯಾವೆಂಡರ್ ಕಲರು, ಇದು ತುಂಬಾ ಚೆನ್ನಾಗಿದೆ. ಸೊ ಯಾರಿಗೆಲ್ಲ ಬೇಕು, ಸೊ M to XXLವರೆಗೂ ಸ್ವಲ್ಪ ಕಲೆಕ್ಷನ್ನು ಕಡಿಮೆ ತಂದಿದ್ದಾರೆ. ಅಂದರೆ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಯಾರು ಮೊದಲು ಹೋಗ್ತೀರಾ ಅವ್ರಿಗೆ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ತಂದಿರ ಅಂತ.
ಈ ಸಲ ಕಲೆಕ್ಷನ್ನಲ್ಲಿ ತೊಗೊಂಬಂದಿದ್ದಾರೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಕಲೆಕ್ಷನ್ನು ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ನೋಡಿ, ಮುಂದೆ ಮುಂದೆ ಹೊಸ ಹೊಸ ಕಲೆಕ್ಷನ್ ಇನ್ನೂ ಇದೆ. ಅಂದರೆ ಒಂದಕ್ಕಿಂತ ಒಂದು ಕಾಟನ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಸೊ ಏನು ಅಂದರೆ, ಕಸ್ಟಮರು ಯಾವ ಬಟ್ಟೆಗಳನ್ನ ಜಾಸ್ತಿ ಕೇಳ್ತಾರೆ, ಅವ್ರ ಬೇಡಿಕೆ ಜಾಸ್ತಿ ಯಾವುದಿದೆ ಅದನ್ನು ಅವರು
ಇದೆಲ್ಲ ಟೂ ಪೀಸ್ ಸೆಟ್ ಏನಪ್ಪ ಇದು?
ಇದೆಲ್ಲ
ಕಾಟನ್ ಡ್ರೆಸ್.
ರಯನ್ ಕ್ಲಾತು, ಕಾಟನು ಇದೆ ಅಲ್ಲ ಒಂದೊಂದು?
ಇದೆ, ರಯನ್ ಇದೆ.
ತುಂಬಾ ಚೆನ್ನಾಗಿದೆ ಶ್ವೇತಾ ಇದೆಲ್ಲ.
ಎಮ್ ಇದೆ.
ಹಾಂ, ಭಾಳ ಚೆನ್ನಾಗಿದೆ ಇದು. ಓಕೆ, ಚೆನ್ನಾಗಿದೆ ಇದು, ಭಾಳ ಚೆನ್ನಾಗಿದೆ.
ಇದು ತೋರಿಸ್ತೀನಿ.
ಇದು ಕಾಟನ್ ನೋಡಿ, ಇದು ಟೂ ಪೀಸ್ ಸೆಟ್ಟು. ಆ್ಯಕ್ಚುಲಿ ಇದರಲ್ಲಿ ಏನು ದುಪ್ಪಟ್ಟ ಬರಲ್ಲ, ಬಟ್ ತುಂಬಾ ಚೆನ್ನಾಗಿದೆ ನೋಡಿ. ಸೊ ನೀವು ಹೊರಗಡೆ ಕೇಳೋದಕ್ಕಿಂತ ರೇಟು ಇಲ್ಲಿ ಬಂದು ಕೇಳಿ, ರೇಟ್ ನೋಡಿದ್ರೆ ನಿಜ ಶಾಕ್ ಆಗ್ತೀರ. ಎಲ್ಲ ರೀಸನಬಲ್ ರೇಟಲ್ಲೇ ಕೊಡ್ತಾ ಇದ್ದಾರೆ ಪಾಪ. ನೀವು ನೋಡಿ, ಇವೆಲ್ಲ ಟೂ ಪೀಸ್ ಸೆಟ್ಟು ಇವಾಗ ನಾವು ತೋರಿಸ್ತಾ ಇರೋದು. ಕಾಟನ್ನು, ರಯಾನು ಎಲ್ಲನೂ ಇದೆ. ಸೊ ಇದು ಶ್ವೇತಾ, ಇದರಲ್ಲಿ ಸೈಜ್ ಎಲ್ಲ ಇದೆಯೇನಪ್ಪ? ಓಕೆ, ಹಾಂ, ಡೈಲಿ ವೇರ್ಗೆ, ಆಫೀಸ್ಗೆ ಹೋಗುವಂಥವ್ರಿಗೆ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. Two piece set. Okay, ಎಲ್ಲೋ ಇದು ಅಷ್ಟೇ, ತುಂಬ ಚೆನ್ನಾಗಿದೆ. ಸೊ ಇವ್ರು ಹೇಳ್ತಾ ಇರೋ ರೇಟ್ಗೆ ನಿಜ ಹೇಳಿದ್ನಲ್ಲ, ರೇಟು ಇಲ್ಲಿ ಬಂದು ಕೇಳಿ ಅಥವಾ ಮೆಸೇಜ್ ಮಾಡಿ, ಅವರು ತಿಳಿಸ್ಕೊಡ್ತಾರೆ. ಕಾಟನ್ನು ಭಾಳ ಚೆನ್ನಾಗಿದೆ. ಕಲರ್ಸ್ ಇದೆ, ಭಾಳಷ್ಟು ಕಲರ್ಸ್ ಇದೆ, ಭಾಳಷ್ಟು ಕಲೆಕ್ಷನ್ ಇದೆ ಇನ್ನೂ ನೋಡಿ. ಪ್ಯೂರ್ ಕಾಟನ್ ಎಲ್ಲನೂ ಕೂಡ XXLವರೆಗೂ ನಾನು ತೋರಿಸ್ತಾ ಇರೋದೆಲ್ಲವೂ ಕೂಡ.
M to double
ಹಾಂ, ತುಂಬ ಚೆನ್ನಾಗಿದೆ ನೋಡಿ.
ಇದು ಎಲ್ಲ ಒಂದೊಂದು ಕಲರ್.
ನೋಡಿ, ಇದು ಅಷ್ಟೇ, M to XXL.
ಅವ್ರಿಗೆ ಕೊಡಪ್ಪ.
ಸೊ ಪ್ಯಾಡೆಡ್ ಬ್ರಾಗಳೆಲ್ಲ ಖಂಡಿತ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ತುಂಬಾ ಚೆನ್ನಾಗಿದೆ. ಸೊ ಹೊರಗಡೆ ನೀವು ಯಾವ ರೇಟಲ್ಲಿ ತೊಗೋತೀರೋ ಗೊತ್ತಿಲ್ಲ, ಬಟ್ ಇವ್ರ ಒಂದು ಶಾಪಲ್ಲಂತೂ ಬೆಸ್ಟ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲ ಕೂಡ ಎಲ್ಲ ಪ್ಯಾಟ್ರನ್ನಲ್ಲೂ ತೊಗೊಂಬಂದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಯಾವ ಮಾಲ್ಗೆ ಹೋದ್ರೂ ಕೂಡ ಈ ರೀಸನಬಲ್ ರೇಟಲ್ಲಿ ಖಂಡಿತ ಕೊಡೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ತುಂಬ ಜನ ಹೋಗಿ ರಿಕ್ವೆಸ್ಟ್ ಮಾಡ್ತಾಯಿದ್ರಂತೆ, ಇನ್ನರು ತೊಗೊಂಬನ್ರಿ, ಜಾಸ್ತಿ ಪ್ಯಾಡೆಡ್ ಬ್ರಾಗಳನ್ನ ತೊಗೊಬರ್ರಿ ಅಂತ. ಹಾಗಾಗಿ ಈ ಸಲ ಯಾವ್ಯಾವ ಪ್ಯಾಟ್ರನ್ ಸಿಗುತ್ತೆ ಎಲ್ಲ ಪ್ಯಾಟ್ರನ್ನು ಕೂಡ ನಿಮಗೋಸ್ಕರ ತೊಗೊಬಂದಿದ್ದಾರೆ. ಯಾರೂ ಮಿಸ್ ಮಾಡ್ಕೊಂಡೆ ಹೋಗಿ ಶಾಪ್ಗೆ ವಿಸಿಟ್ ಮಾಡಿ ತೊಗೊಳ್ಳಿ ಸ್ನೇಹಿತರೆ. ಇವಾಗ ನೋಡಿದವೆಲ್ಲವೂ ಕೂಡ ನಿಮಗೆ ಟೂ ಪೀಸ್ ಸೆಟ್ಟಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲವೂ ಕಾಟನ್ನು, ರಯಾನು, ಈ ಥರ ಎಲ್ಲ ಥರ ಇದೆ. ಸೊ ಸುಮಾರಷ್ಟು ಜನ ಶಾಪಿಗೆ ವಿಸಿಟ್ ಮಾಡಿ ಹೊಸ ಕಲೆಕ್ಷನ್ ಬಂತಾ ಬಂತಾ ಅಂತ ಕೇಳ್ತಾನೆ ಇರ್ತೀರ. ಸೊ ಹೊಸ ಎಲ್ಲವೂ ಕೂಡ ಹೊಸವೇ ಸ್ನೇಹಿತರೆ, ಶಾಪಲ್ಲಿರೋವೆಲ್ಲವೂ ಕೂಡ ಹೊಸವೇನೆ. ಸೊ ಏನು ಅಂದರೆ ಸೈಜಸ್ ಖಾಲಿ ಆದಾಗ ಹೋಗ್ತಾರೆ, ಬಿಟ್ಟರೆ ನೈಟಿಗಳು, ನೈಟ್ ವೇರು, ನೈಟ್ ಸೆಟ್ಗಳು, ಇನ್ನರು, ವೆಸ್ಟರ್ನ್ ವೇರು ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ರೇಟು ಕೂಡ ಅಷ್ಟೇ, ಎಲ್ರಿಗೂ ಕೂಡ ಕೈಗೆಟ್ಕುವಂಥ ಬೆಲೆಯಲ್ಲೇ ತೊಗೊಂಬಂದು ನಿಮ್ಮೆಲ್ರಿಗೂ ಕೊಡ್ತಾ ಇದ್ದಾರೆ. ಸೊ ಖಂಡಿತ ಹೀಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಶ್ವೇತಾ ಅವ್ರಿಗೆ, ಮತ್ತು ನನ್ನ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮುಂದೆನೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಯಾಕೆಂದರೆ ನಿಮಗೋಸ್ಕರ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ಒಳ್ಳೊಳ್ಳೆ ಕ್ಲಾತ್ಗಳನ್ನ ತೊಗೊಂಬಂದು ಕೊಡ್ತಾ ಇದ್ದಾರೆ. ಸೊ ಏನಂದರೆ ಒಂದು ಯಾವಾಗಲೂ ಹೇಳ್ತೀನಿ, ಒಂದು ಬೆಸ್ಟ್ ಶಾಪ್ನ ನಿಮ್ಮೆಲ್ರಿಗೂ ಪರಿಚಯ ಮಾಡಿ ಕೊಟ್ಟಿರೋಂಥ ಖುಷಿ ಖಂಡಿತ ನನಗಿದೆ. ಸೊ ಗೊತ್ತಲ್ಲ, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ಗೆ ಹೊಸ ಹೊಸ ಕಲೆಕ್ಷನ್ಗೋಸ್ಕರ ಭೇಟಿ ಮಾಡಿ ಸ್ನೇಹಿತರೆ. ಆಲ್ರೆಡಿ ಈ ಒಂದು ಅಡ್ರೆಸ್ನ ಹೇಳಿದ್ದೀನಿ, ಫೋನ್ ನಂಬರ್ ಕೂಡ ಎರಡು ನಂಬರ್ನ ನಾನು ಶೇರ್ ಮಾಡಿರ್ತೀನಿ. ಫೋನ್ ಮಾಡಿಕೊಂಡು ಅಡ್ರೆಸ್ ಗೊತ್ತಾಗಲಿಲ್ಲ ಅಂತಂದರೆ ಫೋನ್ ಮಾಡಿಕೊಂಡು ಬೇಕಿದ್ದರೆ ನೀವು ವಿಸಿಟ್ ಮಾಡಿ, ವ್ಯಾಟ್ಸಪ್ ಮಾಡಿ. ಸೊ ಯಾವ್ದಾದ್ರು ಬಟ್ಟೆಗಳು ಇಷ್ಟ ಆಯ್ತಂದರೆ ಕೊರಿಯರ್ ಮಾಡಿಸ್ಕೊಳ್ಳಿ. Thank you.